ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ಕಲಬಾವಿ ಗ್ರಾಮದಲ್ಲಿ ಕೂತಿದ್ದೀನಿ. ಇಲ್ಲಿ ನನ್ನ ಜೊತೆಗೆ ಏನು ಕಾಣಿಸ್ತಾ ಇದ್ದಾರೆ ಅಜ್ಜಿ, ಅವ್ರಿಗೆ ಶತಾಯುಷಿ ಅಜ್ಜಿಯವರು, ಮಹಾತ್ಮ ಗಾಂಧೀಜಿಯವರ ಕಾಲದಲ್ಲಿ ಇದ್ದಂತಹ ಅಜ್ಜಿ. ಆಗ ಸಣ್ಣವರಿದ್ದಾಗ ಮಹಾತ್ಮ ಗಾಂಧೀಜಿಯವರ ಭಾಷಣಗಳನ್ನು ಕೇಳಕ್ಕೆ ಹೋಗ್ತಿದ್ರಂತ. ಓಕೆ ವೀಕ್ಷಕರೇ, ಅಜ್ಜಿಯ ಬದುಕಿನ ಕಥೆಯನ್ನು ಅವ್ರನ್ನ ಮಾತಾಡಿಸಿ ಕೇಳಿ ಪಡೆದುಕೊಳ್ಳೋಣ. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಇದೇ ರೀತಿಯ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ವಿಡಿಯೋವನ್ನು ಪ್ರಾರಂಭ ಮಾಡೋಣ ವೀಕ್ಷಕರೇ. ಬನ್ನಿ. ನಮಸ್ಕಾರ ಅಮ್ಮ, ಜೋರಾಗಿ ಹೇಳ.
ನಮಸ್ಕಾರ.
ನಮಸ್ಕಾರ, ಆರಾಮದಿರಿ?
ನಮಸ್ಕಾರ. ಆರಂಭದಿ.
ಏನು ನಿನ್ನ ಹೆಸರು?
ಆರಂಭ ಹನುಮವ್ವನ್ ರೀ.
ಹಾಂ, ಹನುಮವ್ವ.
ಹನುಮವ್ವ. ಹಾಂ,
ಹಾಂ, ಹೆಂಗೈತವ ಈಗಿನ ಕಾಲ?
ಈಗಿನ ಕಾಲ
ಹ್ಞೂ,
ನಮ್ಮ ದೇಶ ಕನ್ನಡ ದೇಶ, ನಮ್ಮ ದೇಶ ಕನ್ನಡ ದೇಶ,
ನಮ್ಮ ದೇಶ. ಹಾಂ
ನಮ್ಮ ನಾಡದು ಕನ್ನಡ ನಾಡ,
ಹಾಂ ಹಾಂ, ನಮ್ಮ ನಾಡು ಕನ್ನಡ ನಾಡು.
ಕನ್ನಡ ನಾಡು, ನಮ್ಮ ನಾಡ ಕನ್ನಡ ನಾಡ.
ಹಾಂ ಹ್ಞೂ, ಏನು ಓದಿವ ನೀನು?
ಬೂದಿಲ್ ದನ ಕದಿ, ಆಕಳ ಕದಿ, ಬರೀ ಆಕಳ
ಓದಿಲ್ಲ? ಆಕಳಕ್ಕದಿರಿ ಬರೇ? ಹ್ಞೂ
ಆಕಳ ಕಾಯೋದು, ಮೇವು ತರೋದು, ಕಟ್ಗೆ ತರೋದು,
ಹ್ಞೂ ಹ್ಞೂ,
ಉಣ್ಣೋದು, ದನ ಮೇಯ್ಸೋದು,
ದನ ಮೇಯ್ಸೋದು ಇದೇ ಕೆಲಸ ಅವಾಗ.
ಇದು ಕೆಲಸ ನಮ್ಗೆ.
ಹ್ಞೂ
ಅಪ್ಪವ್ರಿಂದ ಹಚ್ಚಿಬಿಟ್ಟಿದ್ದರು, ಹೋಗ್ಲಿಕ್ಕೆ ಬಾರ್ಲ್ ತಗೊಳೋದು ಬಿಡಿಯೋದು.
ಹ್ಞೂ
ಸಾಲಿಗೆ ಇದ್ದಿಲ್ಲ ಅವಾಗ ನಮ್ಗೆ, ಸಾಲಿ ಇದ್ದಿಲ್ಲ ಅವಾಗ.
ಹ್ಞೂ, ಸಾಲಿ ಇದ್ದಿಲ್ಲ ನಾವು.
ಈಗ ಇಲ್ಕರ್ ಕಳಿಸ್ತಿದ್ರೆ ಏನು ಮಾಡ್ತಂದ್ರೆ, ನಾಲ್ಕು ಆಕಳ ದನ ಇದ್ವ, ಮುಂಜಾನೆ ಮೇವು ತಗೊಂಬರೋದು, ಮುಂಡು ದನಕ್ಕೆ ಹೋಗಿಬಿಡೋದು ಬುತ್ತಿ ಕಟ್ಕೊಂಡು.
ಹ್ಞೂ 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 ಹ್ಞೂ
ಬೇರೆ ನಮ್ಮ ಅಪ್ಪನವ್ರು ಐದು ಮಂದಿ, ಅವರು ಇದು ರಾಜಕಾರಣ ಬಂತಂತ, ಆಳ್ಕಿ ಪಟಾಣ್ರ ಆಳ್ಕಿ ಬಂತಂತ ಅಡಿಯೋಕೆ ಹೋಗ್ಬಿಟ್ರಂತ ಕಿತ್ಕೊಂಡು.
ಹ್ಞೂ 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 ಹ್ಞೂ
ಅಡಿಯೋಕೆ ಹೋಗಿ ದಿವ್ಸಕ್ಕೆ ಬಿದ್ದೈತೆ ನಮ್ಮವ್ವ ಹೊಟ್ಟಿಲ್ ತಂದಂತ ನನ್ನ.
ಹ್ಞೂ
ಆವಾಗ ಅಲ್ಲ ಹೆರಿಗೆ ಆತಂತ ಅಡಿಯಾಗ ರಾಜಕಾರಣದಾಗ.
ಹ್ಞೂ ಹ್ಞೂ ಅಡವ್ಯಾಗ ಅಯ್ಯೋ.
ಅವಾಗ ರಾಜಕಾರಣದಾಗ ಐದು ದಿನ ಆತಂತ ಹುಟ್ಟಿ.
ಹ್ಞೂ, ರಾಜಕಾರಣ ಅಂದ್ರೆ ರಜಕರಾವಳಿನ?
ಹ್ಞೂ, ಆವಾಗ ಹುಟ್ಟಿನಂತ.
ಹ್ಞೂ, ಅವಾಗ ಹುಟ್ಟೇನೋ ನೀನು?
ಹ್ಞೂ, ಆ ಮುದುಕಿ ಹೇಳ್ತಿತ್ತು.
ಎರೆ
ಈಗ ನಾನು ಅರ್ಜಿ ನನ್ನ ಹುಟ್ಟಿಂದ ಬೇರೆ ಆಗ್ಯಾರಂತ ಐದು ಮಂದಿ ಅಪ್ಪನವರು
ನಿಮ್ಮ ತಂದೆಯವರು.
ತಂದೆಯವರು ಐದು ಮಂದಿ.
ಹ್ಞೂ, ಐದು ಮಂದಿಯವರು.
ನಾನು ಅರ್ಜೆಂಟ್ ನಾಲ್ಕು ಮಂದಿ ಆಗಿಂದ ಬೇರೆ ಆಗ್ಯಾರ ಅವರು.
ಹೌದಾ?
ಇವರು ಅಡಿಯೋಕೆ ಹೋಗಿಬಿಟ್ಟಾರ ಅಂಜಿಕೆಂದು.
ಹ್ಞೂ, ಎದಕ್ಕೆ ಓಡ್ತಿದ್ರು ಅವರು?
ಮತ್ತೆ ಅಂಜಿಕೆಂದು ಹೋಗ್ಯಾರ. ಮತ್ತೆ ತಟ್ಟ ಜಾಸ್ತಿ ಐತಿ, ಆಟದಾಗ ಬಚ್ಚಿಡ್ತಿದ್ವು ಚಾಪಿ ಸಿಂಬಿ ಪಾಪಿ ಸಿಂಬಿ ಪೊಲೀಸರು ಬಂದ್ಗಳೇ.
ಹ್ಞೂ, ಎಲ್ಲವೂ ಚಾಪೆ ಪಾಪೆ ಮಡಿಚಿಡ್ಬೇಕು.
ಹಾಂ, ಬಚ್ಚಿಡ್ಬೇಕು ಗಡಿಯಾಗ ತುರುಕಿ ಅವ್ರು ಹೋಗಿಂದ ತಗೊಂಡು ಎಣಿಬೇಕು ಮತ್ತೆ ಅಂಜಿಕೆ.
ಹ್ಞೂ ಹ್ಞೂ ಹ್ಞೂ, ಅಂಜಿಕೆ.
ಹ್ಞೂ, ಈಗ ಬರ್ರಿ ನನ್ನ ಪೊಲೀಸರು ಅಂತ ಕರಿತಾರೆ.
ಹ್ಞೂ ಹ್ಞೂ.
ನಾವು ಕರೆಗಾಕತ್ತ, ನಮ್ಮ ಕರೆಗೆ ಆಗಲ್ಲ, ಆವಾಗ ಆಗಲ್ಲ, ಈಗ ಆಗಲ್ಲ. ನಮಸ್ತೆ.
ಅಂಜಿಕೆನ ಅವ್ರದ್ದು?
ಅಂಜಿಕೆ ಜೀವನ ಅಂಜಿದ್ರ ಹ್ಞೂ ಹಾಂ ಹ್ಞೂ ಅಂದ್ರೆ ಎರಡ ನಡೆಯೋದು, ಓನಮ್ಮ ಅಂದ್ರೆ ಬರೋದು,
ಹ್ಞೂ ಜೀವನದಾಗ ಅಂಜಿ ನಡಿಬೇಕು ಅಂದ್ರೆ ಬದುಕಾಗತ್ತ.
ಬದುಕಾಕತ್ತದ.
ಹ್ಞೂ
ಅಂದಿಲ್ಲ ಬದುಕಾಗೋದಿಲ್ಲ. ನಾ ಅಂದ್ರೆ ಆಗೋದಿಲ್ಲ, ಹಾ ಅಂದ್ರೆ ಆಗಲ್ಲ, ನಾ ಅಂದ್ರೆ ನಡಿತೈತಿ ಮುಂದೆ.
ಹಾಂ ನಾನು ಅನ್ಬಾರ್ದು ಒಟ್ಟು.
ನೋಟ್ ನಾನು ಅನ್ನಬಾರ್ದು, ನಿಂದಪ್ಪ ಅನ್ಬೇಕು.
ಹ್ಞೂ ಹ್ಞೂ ನಿಂದಪ್ಪ ಅನ್ಬೇಕು.
ಶಿವ ಶಿವ ನಿಂದಪ್ಪ, ಶಿವರಾಜ ನಿಂದು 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 ಶಿವ ನಿಂದನು.
ಹಾಂ ಹೌದು ಹೌದು.
ಒಂಬ ಆರು ಮಂದಿ ದವಾಖಾನೆ ಹೆರಿಗೆ ಆಗಿಲ್ಲ ನಮಗೂ. ಮನ್ಯಾಗ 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 ಹ್ಞೂ ಮೂವರು.
ಆರು ಮಕ್ಕಳ ನಿಮ್ಗೆ? ಒಟ್ಟ ದವಾಖಾನಿಗೆ ಹೋಗಿಲ್ಲ ನೀವು?
ಇಲ್ಲ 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 ರೀ, ದವಾಖಾನೆ ಎತ್ತಿಲ್ಲ ನಾವು.
ದವಾಖಾನೆ ಈಗೂ ಹೋಗಿಲ್ಲ?
ಈಗ ಒಂದೊಂದು ಸೂಜಿ ಮಾಡ್ತಾರ್ರಿ. ಏ ಸೂಜಿ ಅಂದ್ರೆ ನಡ್ಕ ಬರ್ತದೆ ಗದ ಗದ ಗದ.
ಚೂ
ಗುಳಿಗೆ ತಗೊಳಗಲ್ರಿ ನಾನು.
ಸೂಜಿ ಒಟ್ಟ ತಗೊಂಡಿಲ್ಲ, ಗುಳಿಗೆ ತಗೊಂಡಿಲ್ಲ.
ತಡ ಸೂಜಿ ಮಾಡ್ರಿ, ಗುಳಿಗೆ ತಗೊಂಡ್ರ ಇವು ಇಷ್ಟು ತೆಗಿತಾರಕ್ಕ ಅಕ್ಕ
ಮಕ ನಿಮ್ಗೆ ಆಯ್ ಬರಲ್ಲ ನಾವು.
ಆಯ್ ಬಂದಿಲ್ಲ ಅವು.
ಮತ್ತು ಏನು ತೊಗೊಂತಿದ್ರಿ ನಿಮ್ಮ ಕಾಲ್ದಾಗ ಮತ್ತು ಅವಾಗ ಜ್ವರ ಪರ ಬಂದ್ರೆ?
ನಾವು ಏನು ದೊಡ್ಡ ಬಂದ್ರೆ ನುಚ್ಚು ಮಜ್ಜಿಗೊಂಡು ಬಿಡ್ತಿದ್ವಿ ನಾವು.
ಅವನು ಹಾಂ
ಜ್ವರ ಬಂದ್ಬಿಟ್ರೆ ಒಂದು ಗಂಗಾ ತುಂಬ ನುಚ್ಚು ಮಜ್ಜಿ ಕಲಸಿ ಕೂಡಿಸಿ ಬಿಟ್ರೆ ಮಕ್ಕಂಬಿಟ್ರೆ ಅಯ್ಯೋ ಜಡ್ಡು ಜ್ವರ ನಿಂತು
ಹ್ಞೂ ಜ್ವರ ನಿಂತು
ಹೋಗ್ಬಿಟ್ಟು. ಈಗ ನಾಲ್ಕು ಚೂಜಿ ಐದು ಚೂಜಿ ಇಲ್ಕರ್ ಬಾಟ್ಲಿ ಹೆಂಗೆ
ನೀನೇ ಹೇಳ್ಬೇಕು ಹೆಂಗಂತ ನಮ್ಗೆ ಗೊತ್ತಾಗಲ್ಲ.
ರೊಕ್ಕ ಅಂದ್ರೆ ಎಲ್ಲಿ ತರ್ತಾರೆ? ಒಂದು ಬಿಲ್ಲಿ ಎರಡು ಬಿಲ್ಲಿ ಕೊಟ್ರೆ ಎರಡು ಸೇರು ಜೋಳ.
ನಿಮ್ಮ ಕಾಲ್ದಾಗ.
ಆವಾಗ ನಮ್ಮಪ್ಪ ಹನ್ನೊಂದು ಮಂದಿ ನಾವು, ನನ್ನೊಂದು ಆರು ಮಂದಿ ಗಂಡು ಮಕ್ಳು ಹುಟ್ಟಿದ್ರು, ಹುಟ್ಟಾರ ನನ್ನಿಂದ ಬರೀ ಗಂಡು ಮಕ್ಳು ಆರು ಮಂದಿ ಒಡಿ ಹುಟ್ಟಿದ್ರು, ಒಡಿ ಹುಟ್ಟಿದ್ರು.
ಹ್ಞೂ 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 ಹೊಡಿ ಹೊಡಿದವ್ರು.
ಹ್ಞೂ ಹೊಲ ಇಲ್ಲ ಹಂಗೆ ಬದುಕಿ ಶಿವ ಶಿವಪ್ಪ ಹಂಗೆ ಜೋಪಾನ ಮಾಡಿಬಿಟ್ಟಾನ. ನಾಲ್ಗೆ ನಾನು ಅನ್ನೋದು ಕೊಟ್ಟಿಲ್ಲ, ಆರು ಮಂದಿಗೆ ಕೊಟ್ಟಿಲ್ಲ, ನಮ್ಮ ಅಪ್ಪನಿಗೆ ಕೊಟ್ಟಿಲ್ಲ, ನಮಗೆ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ನಮಸ್ತೆ ನಮಸ್ತೆ.
ಏನು ಜೀವನ ಅಂದ್ರೆ ನಿನ್ನ ಪ್ರಕಾರ?
ಖರೆ ಏನು ಜೀವನ ರೀ, ಚಲೋ ಜೀವನ ಅಂದ್ರೆ ಏನು ರೀ?
ಏನು ಜೀವನ ಅಂದ್ರೆ ಏನು?
ಶಿವನ ಮಾಡಿದ ಜೀವನ ಅದು,
ಶಿವ ಮಾಡಿದ ಜೀವನ ಇದೆ.
ಶಿವ ಮಾಡಿದ ಜೀವನ.
ಹ್ಞೂ
ಅವ ನಿನ್ನ ತಪ್ಪಿನಾಗ ಮತ್ತೆ ಪೆನ ತಗೊಂಡ್ ಬರ್ತೀರಿ ಅಲ್ಲಿ, ಮತ್ತೆ ಆತನ ಬರ್ತಿರ್ತಾನ ಬರ್ತಾನ ಬರಿಗಿಲ್ಲ ನಾತೇನು.
ಹ್ಞೂ ಆತನ ಬರಿತಿರ್ತಾನೆ. ಹ್ಞೂ
ಮತ್ತೆ ಇದು ಓಟು ಇವನು ಇದು ಅಂತ ತೋ ಚರ್ಮ ಆಗಿಂದ ಬರ್ಯಾಕ ಬೇಕಾತ, ಬರ್ಯಾಕ ಬೇಕಾತ.
ಚರ್ಮಾಗಿಂದ ಬರೆಯಕ ಬೇಕು. ಏನಂತ ಬರಿತಾನ?
ಏನು ಅವಾಗ ಮೂಡ್ಬೇಕಲ್ಲ ದೊಡ್ಡ ಬಾ ಕೆಳಗೆ ಬಿದ್ದಿಂದ ಅವಾಗ ಗೊತ್ತಾಗತ್ತೆ.
ಹಾಂ ಹ್ಞೂ ಹ್ಞೂ ಹಾಂ ನಿಮ್ಮ ಕಾಲದ್ದು ಹೇಳ, ಆವಾಗಿಂದ ಆವಾಗಿಂದ ಕೇಳೋಣ ಅಂತನ ಬಂದೆ.
ತಾಯಿ ಒಡ್ಲಾಗ ಬಿಟ್ಟು
ಬಸ್ ಹೊಂಟತ್ ನೋಡಲ್ಲಿ,
ಹೋಗತ್ತೆ ಅದು ಬಸ್.
ಯಾವಾಗಿಂದ ಹೊಂಟದ ಹೊಂಟೈತದ ಇಲ್ಲಿ ಬಸ್? ಈಗ ಈಗಿಂದನ ಬಸ್ ಏನು ಮೊದ್ಲಿಂದ ಇತ್ತ ನಿಮ್ಮ ಕಾಲದಾಗ?
ಎರಡಿದ್ದು ಎರಡು ಒಂದ ಅಂದ್ರೆ ಅವು ಈ ಸರ್ಕಾರಿ ಇಲ್ಲ, ಎರಡ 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 ಖಾನ್ಗಿವು ಖಾನ್ಗಿ ಬಸ್ ಎರಡ ಖಾನ್ಗಿವು ಖಾನ್ಗಿ ಬಸ್ ಖಾನ್ಗಿ ಬಸ್.
ಎರಡಿದ್ದು ಇಂಥವು ಈಗ ಹೋತಲ್ಲ, ಇಂಥವು ಇದ್ವನ? ಹ್ಞೂ ಎಲ್ಲ ಖಾನಿಗಿ ಯಾವ ಇದ್ವು? ಖಾನಗಿ ಬಸ್, ಖಾಸಗಿ ಖಾನಗಿ ಅಂತಾರಲ್ಲ, ಖಾನಗಿ ಬಸ್ಸು. ಹ್ಞೂ
ಗೌಡ್ರದ್ದು ಒಂದು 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 ಕಡ್ಲೇರ್ ಬಸ್ ಅಂತಂದರು.
ಹಗ್ಗ ನಾವು ನೆನಪದವ ಗೌಡ್ರದು ಕಡ್ಲ್ಯಾರ್ದ.
ಕಡ್ಲೇರ್ ಬಸ್ ಬಂತು ನೋಡು, ಗೌಡ್ರ ಬಸ್ ಬಂತು ನೋಡು.
ಹ್ಞೂ ಹ್ಞೂ
ಎರಡು ಎರಡು ನೆನಪದ ನನಗೆ, ನನ್ನ ನೆನಪದ.
ಹ್ಞೂ ನಿಮಗೆ ಮೊಣಕಾಲು ನೋವು?
ಇಲ್ಲ, ಮೊಣಕಾಲು ನೋವು ಇಲ್ಲ, ಏನು ನೋವು ಇಲ್ಲ ನಮ್ಗೆ. ಹಂಗೆ ಕಟಿ ದನ ಇರ್ಲಿಕ್ಕೆ ನಿಧಾನ ಆಗಲ್ಲ ಜೀವನಕ್ಕೆ.
ನಿಮ್ಗೆ ದನ ಇರಬೇಕು.
ಇರ್ಬೇಕು, ಆಕ ದನ ಇರ್ಬೇಕು ನಂಗೆ, ಇಲ್ಲಕ್ರ ನಿಧಾನ ಆಗಲ್ಲ.
ದನ ಅಂದ್ರೆ ಅದ್ರ ಪ್ರಕಾರ ಐನ್ ಅಂತ, ಐನ್ ಇರ್ಬೇಕು ನಿಮ್ಗೆ.
ಏನಂತ ಇರ್ಬೇಕು ನಡಿಗೆಲ್ಲ ಅಂದ್ರೆ ಅವು ಮೇಯಿಸ್ಬೇಕು.
ಐನ್ ಇಲ್ಲ ಅಂದ್ರೆ ನಡೆಯಲ್ಲ.
ಏ ಉಪವಾಸ ಅದವಲ್ಲ, ಉಪವಾಸ ಅದವಲ್ಲ,
ನೀನು ಈಗಲೂ ಮೇಯ್ಸೋಕೆ ಹೋಕ್ಕೇನೇವ?
ಇಲ್ಲ ಮೇವು ಹಾಕ್ತೀನಿ ಸಣ್ಣ.
ಹ್ಞೂ ಹ್ಞೂ ಮೇವು ಹಾಕೋದು ಬ ಇದು ಮಾಡೋದು ಮಾಡ್ತೀರಿ.
ಹ್ಞೂ ಮಣ್ಣು ತಿನ್ಕೊಡೋದಿಲ್ಲ ನಾನು, ಬೇರೆ ಕೊತ್ತಕ್ಕೆ ಹೋದ ಹಾಕ್ತೀನಿ ದನಕ್ಕೆ ಮೇವು.
ಹಾಂ, ಎದು ಏನು ಬೇರದು?
ಮಣ್ಣು ಮಣ್ಣು ಇರ್ತದೆ.
ಮೇವಿನ ಕೆಳಗೆ ಬೇರು.
ಹ್ಞೂ ಮಣ್ಣು ತಿನ್ಕೊಡೋದಿಲ್ಲ ನಾನು.
ಹ್ಞೂ ಹ್ಞೂ ಹಾಂ, ಅಷ್ಟು ಶಿಸ್ತಿನಿಂದ ಸಾಕ್ತೀರಿ.
ಹ್ಞೂ
ಯಾಕೆ ಅಷ್ಟು ಪ್ರೇಮ ಆಕಳ ಮ್ಯಾಗ?
ಜೀವನ ಪ್ರೇಮ ಅಷ್ಟು ದನಕ್ಕೆ.
ಅಷ್ಟು ಪ್ರೇಮ ನೀವು.
ಹ್ಞೂ ಆಕಳು ಈಜು ಬಿಟ್ಟಿತ್ತು, ಓಡ ಬಂತು. ಆವಾಗ ಸಾಣದಿತ್ತು, ಹೊಲ್ದ ಬರಲ್ ತಗೊಂಡು ಬರ್ತಾ ಬಿಡ್ತಿದ್ದ.
ಹ್ಞೂ
ಅದು ಕರು ಸಂಗಡ ಕೂಡೆ ಬಂದುಬಿಡ್ತು ಮನೆಗೆ ಆಕಳ.
ಹ್ಞೂ
ಹೊಲ್ದಾಗ ಅಷ್ಟು ಬಂತು, ಏ ನೀವು ಮೌನ ಕತ್ತಿ ಹೊಲಕ್ಕೆ ಬಿಟ್ಟಿಯಲ್ಲ ಅಂತ ಬರ್ತಾ ಬಡ್ದು ಅವರು ಹೊಲ್ದಾರ.
ಹ್ಞೂ ಯಾರು ಹೊಲ್ದಾರ ಬಡದ್ರ?
ಅವಾಗ ಅವಾಗ ಸಣ್ಣಕ್ಕಿರ್ತಾನೆ ಕಾಯತ್ತಾನೆ, ಅಯ್ಯೋ ಕೆತ್ತ ಬಿಡ್ತೀನಿ ದನ ಕಾಯತ್ತಾನೆ,
ಹ್ಞೂ ಹ್ಞೂ ಕೆತ್ತ ಬಡಿಸ್ಯಂದಿರ
ಬಡ್ತಾರ ಹೊಲಕ್ಕೆ ಬಿಟ್ರೆ ಬಿಡ್ತಾರೆ,
ಬಿಡಾಗಲ್ಲ.
ಬಿಡೋಗಲ್ರಿ.
ಅಜ್ಜ
ಅಜ್ಜರು ಅತ್ನ ನೋವಿಗೆ ದುಡ್ದಾರ ರೀ, ಅಜ್ಜೋರು ಕೆತ್ತ ದುಡ್ದಾರ, ಜಗ್ಗಿ ದುಡ್ದಾರ ಅವ್ರು.
ಜಗ್ ಜೋಡ್ದಾರ. ಹಾಂ, ಯಾವಾಗ ಹೋದ್ರು ಅವರು?
ಅವ್ರೀಗ ಒಂದು ಎರಡು ಸಾವಿರ.
ಎರಡು ಸಾವಿರದ ಹತ್ತರಾಗ ಹೋದ್ರ?
ಹ್ಞೂ
ಹಾಂ, ನಿಂಗೆ ಇಶ್ಯೂ ಗೊತ್ತಾಕವನು? ಏನು ಗೊತ್ತಾಗಲ್ಲ.
ಗೊತ್ತಾಗಲ್ಲ, ಗೊತ್ತಾಗಲ್ಲ, ಗೊತ್ತಾಗ
ಹಾಂ ಹಾಂ ಗೊತ್ತಾಗಲ್ಲ. ಮತ್ತು ನಿನ್ನ ವಯಸ್ಸು ಹೆಂಗೆ ಗೊತ್ತಾಗತ್ತೆ ನಿನಗೆ? ಎಂಬತ್ತಾಗ್ಯಾವ ಅಂತೇಳಿ ಹೆಚ್ಚ ಇರ್ಬೋದು ಅನ್ಸುತ್ತಾ?
ಹೆಚ್ಚಾಗಿರ್ಬೋದು, ಮತ್ತೆ ಆಗಿರ್ಬೋದು, ನಿಮಗೆ ಗೊತ್ತದ.
ಹಾಂ ಹಾಂ ಆಧಾರ್ ಕಾರ್ಡ್ ಎಷ್ಟು ಇರ್ಬೋದು ರೀ ಅಂದಾಜು ಇವ್ರಿಗೆ?
ನಾನು
ಒಂದು ನೂರು ಮ್ಯಾಗ ಅದಾವನ್ರಪ್ಪ. ಹಾಂ, ಎಷ್ಟು ಅದೇವ?
ಬಂದಿರ್ಬೇಕು
ಏನೋ ಅಂತಾರಲ್ಲ, ಎಷ್ಟಕ್ಕೆ ಬಂದವ?
ನೂರು ಎಂಬತ್ತು
ತೊಂಬತ್ತು ಅಂತಾರ ಅವ್ರು, ನೀ ಎಂಬತ್ತು ಅಂತೀಯಲ್ಲ.
ತೊಂಬತ್ತು ಹತ್ತು ಕಮ್ಮಿ.
ತೊಂಬತ್ತು.
ಹ್ಞೂ ಹತ್ತು ಕಮ್ಮಿ ನೂರು ಅಷ್ಟು ವಯಸ್ಸಿಗೆ
ಹ್ಞೂ, ಹತ್ತು ಕಮ್ಮಿ ನೂರು. ಅಷ್ಟು ವಯಸ್ಸಾಗಿ ನಿಂಗೆ? ಹ್ಞೂ, ತೊಂಬತ್ತು ವಯಸ್ಸಾದರೂ ಇನ್ನೂ ಮೊಣಕಾಲು ನೋವಿಲ್ಲ, ಬೆನ್ನು ನೋವಿಲ್ಲ, ಏ ತಲೆ ನೋವಿಲ್ಲ.
ಏನು
ಅದೇ ಅಜ್ಜ ಎಷ್ಟು ವರ್ಷ ಸತ್ತಾನ ಹೇಳು.
ಹ್ಞೂ,
ಆತಗೆ ಎಷ್ಟು ವಯಸ್ಸಾಗಿದ್ವು ಹೇಳು ಮತ್ತೆ.
ಈ ಅಜ್ಜಗ ಎಪ್ಪತ್ತೆಂಬತ್ತು ಆಗಿದ್ದು ಆತ ಅಜ್ಜಗಾಲೆ ಪುಣ್ಯವ ಭಾಗ್ಯ.
ಈ ಈಗಿನ ಕಾಲ ಬೇಷ ನಾವು ಆಗಿನ ಕಾಲ ಬೇಷ?
ಅದು ನೆನೆಸಿ ಊಟ ಮಾಡ್ತೀವಿ ನಾವು ಈಗಿನ ಬೇಸಲ್ಲ.
ಬೇಷಲ್ಲ
ತುತ್ತು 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 ನಮ್ಮ ನಮ್ಮದಾಗ ಬ್ಯಾಡ ಅನ್ಸಿಬಿಟ್ಟೈತಿ,
ಯಾಕ?
ಊಟನ ಬ್ಯಾಡ ಅನ್ಸೈತಿ.
ಊಟನೇ ಬೇಡ ಅನ್ಸೈತೆ,
ಹ್ಞೂ ಈಗಿನ ಊಟ ಬ್ಯಾಡ ಅನ್ಸೈತಿ ನಮ್ಗೆ.
ಸರಿ ಇಲ್ಲ.
ಸಂಗಟಿ, ನುಚ್ಚು, ಮುದ್ದೆ, ಗುಗ್ಗರಿ
ಹ್ಞೂ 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 ಇಂಥ ಉಣ್ತಿದ್ರ
ಇಂಥ ಉಣ್ಬೇಕು ಈಗ. ಆದ್ರೆ ಅಕ್ಕಿ ನೋಡೋಕೆ ಆಗಲ್ಲ ನಮ್ಗೆ, ಆಗೋದಿಲ್ಲ ಈಗ, ಉಣಗಲ್ಲ ನಾವು.
ಈಗ ಎದ್ರು ಉಣ್ಬೇಕು ನಾವು, ಉಣಗಲ್ಲ.
ಎರಡ ರೊಟ್ಟಿ ಅನ್ನ ಉಣ್ಣಕ್ಕೆ ಆಗಲ್ಲ ಮಗ, ಸೊಂಟಿ ಉಣ್ತೀವಿ ನೋಡೋಣ.
ಹ್ಞೂ ಮತ್ತು ಮಾಡ ಮಾಡೋರ್ ಬೇಕಲ್ಲ.
ಮಾಡ್ತಾಳೆ ಅದಾಳ ಮನ್ಯಾಗ ಮಗ ಮಾಡ್ತಾಳೆ.
ಹ್ಞೂ ಮಾಡ್ತಾರ.
ನುಚ್ಚು ಒಡ್ಸ್ಕೊಂಬಂದು ಮಾಡ್ತೀವಿ ನಾವು.
ಹ್ಞೂ ಮಾಡ್ತೀರಿ.
ಹ್ಞೂ ಉಣ್ತೀವಿ ನಾವು ಸೊಂಟಿ.
ಸ್ವಲ್ಪ ಹೆಂಗೆ ಮಾಡ್ತೀರಿ ಹೇಳ್ಬಿಡ್ರಿ ನಮಗೂ ಒಂದು ಸ್ವಲ್ಪ ಅದು ಗೊತ್ತಾಗಲಿ ಈಗ, ಯಾಕಂದ್ರೆ ಮಾಡೋರು ಇಲ್ಲ.
ಹಾಂ, ನುಚ್ಚು ಹೊಡ್ಸ್ಕೊಂಬರ್ಬೇಕು.
ನುಚ್ಚು ಹೊಡಿಸ್ಕೊಂಬರ್ಬೇಕು. ಹಾಂ
ಹಾಂ, ಜೇಡಿ ಹಿಡ್ದಿಟ್ಟು ಬೇರೆ ನುಚ್ಚು ಬೇರೆ ಮಾಡ್ಬೇಕು.
ಹ್ಞೂ
ಮಾಡಿ ಒಂದು ಗುಂಡ್ರಿಕೆಗ ಮೂರು ಚೆಂಬು ನೀರು ಇಡ್ಬೇಕು.
ಹ್ಞೂ ಹ್ಞೂ
ನೀರಿಟ್ಟು ಕಾಸ್ಬೇಕ. ಅವನ ತಪ್ಪರಿ ಜಳ ಜಳ ಕೇರಿ ಚೆಂದಾಗಿ ಮಾಡಿ ಹಾಕಿ ತುರುಬೇಕು.
ಹ್ಞೂ
ಗರ್ರ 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 ತಿರುವಿ ಒಂಚೂರು ಇಟ್ಟು ಸಕ್ಕರೆ ಉಪ್ಪು ಹಾಕಿ ತಿರುವಿ ಮತ್ತೆ ಹೂವು ಒಳ್ದಾಗ ಅದು ಕೊಚ್ಚಿ ಇಟ್ಟ ತಿರುವಿಸಿ ಚೆಂದಾಗಿ ಅದನ್ನು ತೊಳೆದು ಜಳ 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 ಮಾಡಿ ಇಳಿಸಿ ಮುಚ್ಚಿ ಆಮೇಲೆ ಮಜ್ಜಿಗೆ ಮಾಡ್ಬೇಕು.
ಹ್ಞೂ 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 ಮಜ್ಜಿಗೆ ಮಾಡ್ಬೇಕು.
ಮಜ್ಜಿಗೆ ಮಾಡ್ಬೇಕು.
ಹಾಂ ಹೆಂಗೆ ಮಾಡ್ತೀರಿ ಮಜ್ಜಿಗೆ ಮತ್ತೆ ಅದನ್ನೊಂಚೂರು ಹೇಳು.
ಮಜ್ಜಿಗೆ ಮಾಡಿ ಬೆಣ್ಣೆ ತೆಗೆದು ಮಾಡ್ತೇವ್ರಿ ಹಿಂಗೆ.
ಹಿಂಗೆ ಮಾಡ್ತೀರಿ ಬರೀ ಹಂಗೆ ಮಜ್ಜಿಗೆ ಮಾಡೋದಂತ ಹೇಳಿದ್ರಿ ಹಂಗವ. ಮತ್ತು ಹಾಲು ಕಾಸೋದು ಹಿಡಿದು ಹಿಡಿದು ಎಲ್ಲ ಹೇಳ್ಬೇಕು ನಂಗೆ.
ಹಾಂ, ಹಿಂಗೆ ಮಾಡ್ತೇವ್ರಿ. ಹಾಲು ಕುಡ್ಕಿ ಈಗ ಹಾಲು ಕಾಸ್ಬೇಕು.
ಹಾಲು ಕುಡಿಕೆ ಒಳಗೆ ಹಾಲು ಕಾಸ್ಬೇಕು.
ಹಾಂ, ಕುಡ್ಕಿ ತರ್ಬೇಕು ಇಟ್ಟು.
ಈಗ ಎಲ್ಲಿ ಸಿಗ್ತಾವ ಬೇ ಕುಡಿಕಿ?
ಇವಾಗ ಕುಂಬಾರ ಮನೆ ಜಗ್ಗಿ ಅಂದ್ರೆ ಮಾಡಗಲಿಗ ಮಾಡಗಲಿಗ ಅವರು.
ಇಲ್ಲ, ಈಗ ಹೋದವ ನಿಮ್ಮ ಕಾಲದ ಹೇಳ್ರಿ ನನಗೆ. ನಿಮ್ಮ ಕಾಲದಾಗ ಹೆಂಗೆ ಮಾಡ್ತಿದ್ರಿ ಅದೇ ಹೇಳ್ರಿ ನಂಗೆ.
ನಾವು ಇಟ್ಟು ಕುಡ್ಕಿ ತರ್ತಿದ್ವಿ ಎರಡು.
ಹಾಂ ಒಂದು ಹಾಂ
ಸಂಜೆಲಿಯೂ ಕಾಸಿ ಎಪ್ಪಾಕ್ತಿದ್ವಿ, ಮುಂಜಾನೆಯೂ ಕಾಸಿ ಸಂಜೆಲಿ ಮುಂಜಾನೆ ಕಾಸಿ ಎಪ್ಪಾಕಿ ಮಜ್ಜಿಗೆ ಮಾಡ್ತಿದ್ವಿ.
ಹಾಂ ಹಾಂ
ಮತ್ತು ಮುಂಜಾನೆ ಹಿಡ್ಕೊಂಡು ಆ ಸಾರು ತೊಳೆದು ಜಳ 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 ಬಿಸಿನೀರಾಗ ತೊಳೆದು ಹಾಲು ಹಾಕಿ,
ಹ್ಞೂ ಹ್ಞೂ ಬಿಸಿನೀರಾಗಿ ತೊಳಿಬೇಕ್ರಿ ಅದನ್ನು,
ಹ್ಞೂ ಬಿಸಿನೀರಾಗ ತೊಳ್ಬೇಕು ಸ್ವಚ್ಛ.
ಹಂಗ ತೊಳಿಬಾರ್ದ.
ಹಂಗೆ ತೊಳಿಬಾರ್ದು. ಒಗ್ಗಲ್ ಮಡಸು ಒಗ್ಗಲ್ ನಾರ್ ನಾ ತೊಡಿತೈತಿ.
ಹ್ಞೂ ಐನ ನಾತು.
ಐನ ಐನ ಅಮೃತ ಅದು.
ಹಾಂ ಐನ ಅಮೃತ.
ಅಮೃತ ಚೊಕ್ಕ ಇರ್ಬೇಕದು, ಚೊಕ್ಕ ಮಾಡ್ಬೇಕು ಅದನ್ನು.
ಹ್ಞೂ ಹ್ಞೂ
ಅಂದ್ರೆ ಐನ ಲೆಕ್ಕರ ಅಲ್ಲ. ಒಂದು ಕೊಟ್ರೆ ಒಂದು ಕೊಟ್ರೆ ಗಿಣ್ಣು ಸಿಕ್ಕಿಲ್ಲಂತೆ, ಒಂದು ರೊಕ್ಕ ಕೊಟ್ರೆ ಸಿಕ್ಕಿಲ್ಲ ಅದು.
ಗಿಣ್ಣು ಸಿಗಲ್ ಬೇಕಾದ್ರೆ ಸಿಗಲ್ಲ ಅದು.
ಸಿಗುತ್ತೆ, ಸಿಗಲ್ಲ, ಸಿಗಲ್ಲ ಅದು.
ನಿಜ ನೀವು ಹೇಳೋದ್ರಿ ಖರೆ ಐತೆ ಇದು.
ಹಾಂ,
ಎಲ್ಲಿ ಸಿಕ್ಕತ್ತೀರ ಹೇಳ್ರಿ ಅದು?
ಜ್ಞಾನ ಜ್ಞಾ ಜ್ಞಾನ ಇದ್ರ ದಾನ ಮಾಡಕ್ಕಿರ್ತೈತಿ.
ಬೇಕಂದಾಗ ಸಿಗೋದಲ್ಲ ಅದು ಐನ ಗಿಣ್ಣ.
ಜ್ಞಾ ಜ್ಞಾನ ಇಲ್ದ ದಾನ ಏನು ಮಾಡ್ತೀನಿ ನೀನು? ಮಾಡಿದ್ರೆ ಉಪಯೋಗ ಇಲ್ಲ.
ಹಂಗೆ ಇದನ್ನ ಹೇಳ ಅಮ್ಮ, ನೀವು ಬ್ಯಾಳ್ಸಿ ಮುರ್ಕೊಂಬಂದು ತಿಂದಿದ್ದು, ಪುಟ್ಗೆನ್ ತಿಂದಿದ್ದು ಅದನ್ನೆಲ್ಲ ಹೇಳು.
ಹ್ಞೂ
ಇಷ್ಟು ಇಟ್ಟು ಸಜ್ಜಿ ಬೆಳೆಸಿ ಸಜ್ಜಿ ತೆನಿ ಹಿಂಗೆ ಹಾಸ್ಕೊಂಡು
ಹ್ಞೂ ಹ್ಞೂ ಹ್ಞೂ
ಮೇಗ್ ಹೋದ್ರೆ ಕಳಿ ಮುರ್ಕೊಂಬರ್ತಿದ್ವಿ ಅಂತ ಹೇಳು ಎಲ್ಲ.
ಹಿಂಗೆ ಹಿಂಗೆ ಬುಳ್ ಬಳ್ಳ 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 ಉತ್ತದ, ಹಿಂಗೆ ಹಿಂಗೆ ತಿಕ್ಕದ.
ಚಜಿತೇನಿನ?
ಹ್ಞೂ, ಶವ ಶವ್
ಹಾಂ ಹಸಿವ. ಹಾಂ ಹೇಳ್ರಿ, ಏನು ಮಾಡ್ತಿದ್ರಿ?
ಹಿಂಗೆ ಹಿಂಗೆ ಅಷ್ಟೊಂದು ತಿಕ್ಕಿ ಕಾಳು ಬೈಲಿ ಮಾಡಿ ತಿಂದು ಬಿಟ್ರೆ ಹಾಲು ತಪ್ಪ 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 ಹಾಲು ಸಜ್ಜಿ ಬೆಳೆಸಿ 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 ಸಜ್ಜಿ ಬೆಳೆಸಿ ಜೋಳಕ್ಕೇನು ಒಂದು ಮುರ್ಕೊಂಬಂದು ನಾಲ್ಕು ಮುರ್ಕೊಂಬಂದು ಒಂದು ಅಂಗಡಿ ಚೀಲದಾಗ ಹಾಕಿ ಬಿಡ್ತಾ ಬಿಡಿದ್ರೆ ಒಂದು ತಟ್ಟಗೆ ಉಪ್ಪು ಹಾಕಿ ಹುರಿದು ಬಿಟ್ರೆ ತಿಂದು ಬಿಟ್ರೆ ಕಳಿ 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 ಜೋಳದ ಬೆಳೆಸಿ.
ಹಾಂ ಹ್ಞೂ ಸಜ್ಜಿ ಬೆಳೆಸಿ ಬೆಳೆಸಿ ಅಂತಾರ ಅವಕ್ಕ. ಹಾಂ ಹ್ಞೂ ಹ್ಞೂ ಹ್ಞೂ
ಅಂಥವು ತಿಂದೀವಿ ನಾವು.
ಈಗಿನ ಕಾಲದಾಗ ಹಾಕವ ಚಜ್ಜಿತೇನೆ ಮುರ್ಕೊಂಬಂದ್ ಕೊಡ್ತ, ನನಗೊಂದ್ ಸ್ವಲ್ಪ ಮಾಡಿಕೊಡ್ತೇನವ.
ಮಾಡಿಕೊಡ್ತೀನಿ.
ಬರ್ತಾವನ ಅದ್ರ ಹಂಗ ಆಗತ್ತಾನ?
ಈಗಿನ ಸಜ್ಜಿ ನಮ್ಮ ಅವು ಜವಾರಿ ಸಜ್ಜಿ, ಜವಾರಿ ಈಗ ಎಲ್ಲಿ ಐತೆ?
ಹಾಂ, ಮತ್ತೆ ಬರಗಲ್ಲ ಆಗಾರದ.
ಹೂ ಬಿದ್ದೈತೆ ಬಾಳ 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 ರುಚಿಯಲ್ಲಿ ಇಪ್ಪಿ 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 ಎಣ್ಣೆಲ್ಲ ಹಾಲಿಲ್ಲ ಹಾಲಿಲ್ಲ.
ಇಪ್ಪಿ ಹಾಲಿಲ್ಲ. ಹ್ಮ್
ಆಗಿನ ಹಾಲು ಬರೇ ಬರೇ ಕಾಳು ಇದ್ದವು. ಹಿಂಗೆ ಉಜ್ಜಿಬಿಟ್ರೆ ಬಳ್ಳ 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 ಗೋಲ್ಗುಂಡು ಗೋಲ್ಗುಂಡು ಗೋಲ್ಗುಂಡು.
ಹ್ಮ್
ಅಷ್ಟ್ರಿಗೆ ಬಕ್ ಬಕ್ಕನ ತುಂಬ್ತಿದ್ವಿ ಕುಂದಿರ್ಸಿ ಹಿಂಗೆ ಸಾಲು ಕುಸಿರಿಗೆ ಮರದಾಗ ಕೇರಿ ಮಕ್ಕಳಿಗೆ ಮರದಾಗ ಕೇರಿ ಇಷ್ಟಾದವು ಕಾಳು ಒಂದು ಪಾವು ಆದ್ರೆ ಇಷ್ಟು ಒಬ್ಬತ್ತು ಬಕ್ಕಂದಕ್ಕೆ ಒಬ್ಬತ್ತು ಬಕ್ಕಂದಕ್ಕ ಹಿಂಗಾಕಿ ಕಳಿಸಿ ಮತ್ತೆ ನಾವು ಉಳಿದಷ್ಟು ಉಳಿದು ಉಳಿದ್ರೆ ತಿನ್ಬೇಕಲ್ಲ ನನ್ನ ಹಾಕ್ತೀನಿ.
ಮಕ್ಕಳಿಗೆ. ಹ್ಮ್ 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 ಹ್ಮ್
ಮೇನ ಹುಡ್ಕೊಂಬರ್ಬೇಕು ಬಡಿತಿದ್ರು, ನೋಡಿದ್ರೆ ಬಡಿತಾರ ಮತ್ತೆ.
ಈಗ ನಿಮ್ಮಲ್ಲ ತರ್ತಿದ್ದಿಲ್ಲ, ನಿಮ್ಮಲ್ಲ ಇಲ್ಲ
ನಮ್ಮೆಲ್ಲ ಬಿತ್ತಿದ್ದೆಲ್ಲ ನಾವು
ಏನೋ ಇನ್ನೊಬ್ಬರ ಹೊಲ್ದಾಗ ತಂದು ತಿನ್ಬೇಕು, ಕಷ್ಟ ಬಿಡವ ಜೀವನ.
ನಾ ಬಡ್ರ ತಂದೆ. ಈ ಶಿವ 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 ಇಲ್ಲ ಅಪ್ಪ ಏನು ಮಾಡ್ತೇನೆ ಮವ, ಏನಲ್ಲ ಅಪ್ಪ ಮೇ ಮಾಡ್ಕೊಂಡ.
ಹ್ಮ್ ಹ್ಮ್ ಅದ್ರಾಗ ಒಂದೆರಡು ತೆನಿ ಸಜ್ಜಿ ತೆನಿ ಮುರ್ಕೊಂಬರ್ಬೇಕು, ಅದ ದೊಡ್ಡಾಗದ ಅವಾಗ.
ಹ್ಞೂ ಅಯ್ಯಯ್ಯೋ ಶಿವ,
ಒತ್ತಿ ಮಾತಾಡೋದು ಇದಾಗಲ್ಲ.
ದೊಡ್ಡ ತೆನಿ ಜೋರು ಮುರ್ಕಂತಿದ್ವಲ್ಲ ಹನುಮವ್ವ ತೆನಿ ಪನಿ ಮುರಿಬೇಡ್ರಿ.
ಹ್ಮ್ ಹ್ಮ್
ಇಲ್ಲ ಅಪ್ಪ ನಾವ್ಯಾಕೆ ಮುರಿಯಕ್ಕೆ ಹೋಗೋಣ ಅಂತ ಆಕಳಕ್ಕೆ ಮೇವು ಇದೆಲ್ಲ ಮಾಡಕ್ಕೆ ಬಂದೀವಿ, ಮಾಡ್ಕೊಂಡು ಹೋಗು ಮಾಡ್ಕೊಂಬರ್ತಿದ್ವಿ.
ಹ್ಮ್ ಹ್ಮ್
ನಮಗೆ ಕಾಲು ಬೇದಿಲ್ಲ, ಉಳ್ ಬೇದಿಲ್ಲ, ಏನೇನಿಲ್ಲ. ಅಂಬ್ರಿ ಗುಗ್ಗುರಿ ಇತ್ತದನಲ್ಲಿ ಈಗ
ಹಾಂ ಹಾಂ ಅಣ್ಣ. ಹ್ಮ್
ಆತನ ಮೂರು ದಿನದಾಗ ಆಡ್ತೀನಿ, ಅಂಬ್ರಿ ಗುಗ್ಗುರಿ ತಿಂದೀನಿ. ಜೋಳ ಇಲ್ಲ, ರೊಟ್ಟಿ ಇಲ್ಲ, ರೊಟ್ಟಿ ಇಲ್ಲ ಇಲ್ಲ.
ಹ್ಮ್ ಇಲ್ಲ ಇಲ್ಲ
ಅಂಬ್ರಿ ಮಾನಂಜು
ನಮ್ದನ ಅದು ಅಂಥದ್ದು.
ನಂಜದು ಫಸ್ಟ್ ಅಂಥದ್ದು ಮೂರ ದಿನ ಆಗೈತಿ.
ಹ್ಮ್ ಹ್ಮ್
ಮೂರು ಆಡ್ದು ಹೆರಿಗೆ ಆಗಿ ರೊಟ್ಟಿ ಇಲ್ಲ ಪಟ್ಟಿಲ್ಲ, ಹಿಟ್ಟ ಇಲ್ಲ, ಜೋಳದಿಟ್ಟು ಮುದ್ದೆ ಮಾಡ್ಕೊಂಡ್ ತಿನ್ನಕ್ಕಿಲ್ಲ ಏನಿಲ್ಲ.
ಆಡೋದು. ಹ್ಮ್ ಹ್ಮ್
ಅಪ್ಪ ಅವ್ವ ಅಲ್ಲಿದ್ದರು ಬಿಡು, ಬಾರವ್ವ ಅಲ್ಲಿಗೆ ಅಂದರು.
ಹ್ಮ್
ಬರ್ಗಲ್ಲವ್ವ ನಾನು ನಾಲ್ಕು ಬಣಿಸ್ತನ ಮಾಡೀರಿ ಸಾಕು, ನನ್ನ ಕಿರ್ದಾಗ ನಾನು ಇರ್ತೀನಿ, ನನ್ನ ಜಾಗದಾಗ ನಾನು ಇರ್ತೀನಿ, ಅವ್ವ ಬರಗಲಂದೆ ಬರಗಲಂದೆ ನಾನು.
ಹ್ಮ್ ಬರಗಲ್ಲ.
ಅಲ್ಲಿದ್ದ ಜೀವನ ಅಲ್ಲಿದ್ದ ಸರ್ತಿ ಮತ್ತು ನಾಲ್ಕು ಮಾಡ್ಯಾರ.
ಹ್ಮ್ ಹ್ಮ್
ಮತ್ತು ಇಲ್ಲಿ ಮನ್ಯಾಗ ಸ್ವಸ್ಥರದಾರ ಅನ್ಗಲ್ಲ ಅನ್ ಏ ಏನಾದ್ರೂ ಕರ್ ಕರ್ಕೊಂಬಂದು ಮಾಡ್ತಾರಂತ ಅವ್ರಿಗೆ ಅನ್ಗಲ್ಲ ಅನಿಸಬಾರ್ದು.
ಹ್ಮ್ ಅನ್ನಿಸ್ಬಾರ್ದು ಅಂತೇಳಿ ಇಲ್ಲೇ ಗಂಡ ಮನ್ಯಾಗ ಉಳ್ಕೊಂಡೆ.
ಮೂರು ದಿನದಾಗ ತಿಂದು ಗುಗ್ಗರಿನ ಬಿಸಿ ನೀರು ಒಂದು ಆಟ ಆಡಾಟ ಕುಡ್ದು ತಲೆ ಹಿಂಗೆ ಕಟ್ಕೊಂಡು ಚಾಪೆ ಎಳಿಬೇಕು.
ಹ್ಮ್ ಹ್ಮ್
ತಲೆ ಕಟ್ಕೊಂಡ
ಏ ತಲೆಗೆ ಅರ್ಬಿ ಕಟ್ಕೊಂಡ.
ಅದು ಸರ್ಗಂಗೆ ಕಟ್ಕೊಂಡು ತಾಟಿಗೆ ಎಣ್ಣೆ ಹಚ್ಕೊಂಡು ನೀರು ಹಾಕ್ಕೊಂಡು ಚಾಪೆ ಎಳೆದು ಮತ್ತೆ ಒಂದು ಚಾಪೆ ಮಾಡಿ ಉಳ್ಕೊಂಡು ಕಳಿಸಿ ರೊಕ್ಕ ತಗೊಂಬಂದ್ರ.
ಹ್ಮ್ ಹಾಂ ಹ್ಮ್ ಹ್ಮ್ ಚಾಪೆ ಎಣಿತಿದ್ರ ನೀವು?
ಹ್ಞೂ ಚಾಪೆ ರೀ.
ಏನದೈತ್ರಿ ಮುರಿಕೆ.
ಈ ಚಾಪೆ ಒಂದೊಂದು ದಿನಕ್ಕೆ ಅಲ್ಡು ರಾತ್ರಿ ಬೆಳತಾನ ಪದ ಹಡ್ಕೊಂತಾನ ಚಾಪೆ ಹಿಡಿಬೇಕು, ಪದ ಹಡ್ಕೊಂತಾನ ಚಾಪೆ.
ಪದನ ಆಡ್ತೀರಿ?
ಹ್ಞೂ.